ಸ್ನೇಹಿತರಿಗೆ ಹಾರ್ದಿಕ ಸ್ವಾಗತ ಮಾಡಿ, ವಿಶೇಷ ಅಂತ ಹೇಳಿದ್ರೆ ನಿನ್ನಿನ ದಿವಸ ವಿದ್ಯುಕ್ತವಾಗಿ ಯಾದಗಿರಿಯಲ್ಲಿ ನಡೆದಂಥ ಒಂದು ಕಾಂಗ್ರೆಸ್ ಸಮಾವೇಶದಲ್ಲಿ AICC ಅಧ್ಯಕ್ಷರಾಗಿರುವಂಥ ಖರ್ಗೆಜಿಯವರ ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಣ್ಣ ಅವರು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಅಧ್ಯಕ್ಷರಾಗಿರುವಂಥ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂಥ DK Shivakumar ಇವರ ಸಮ್ಮುಖದಲ್ಲಿ, ಅನೇಕ ಗಣ್ಯರ ಸಮ್ಮುಖದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ತೊರೆದು ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ದೇನೆ ಅಂತ ಹೇಳಿ ಹೇಳಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತದೆ. ಭಾರತೀಯ ಜನತಾ ಪಕ್ಷದಲ್ಲಿ ಅನೇಕ ವರ್ಷಗಳವರೆಗೆ ಕೆಲಸವನ್ನ ಮಾಡಿದ್ದೇವೆ. ಕೆಲಸವನ್ನ ಮಾಡಿದರೂ ಸಹಿತ ಯಾವುದೇ ರೀತಿಯ ಅನುಕೂಲಗಳು ನಮ್ಮ ಹಿಂದುಳಿದಂಥ ವರ್ಗದ ಪರಿಶಿಷ್ಟ ಜಾತಿ ಪಂಗಡದ ಜನರಿಗೆ ಯಾವುದೇ ಅನುಕೂಲವಾಗುವಂಥ ಕಾರ್ಯ ಯೋಜನೆಗಳು ಜರುಗ್ತಾ ಇರಲಿಲ್ಲ. ಅದಕ್ಕೆ ಹಲವಾರು ಭಾರತೀಯ ಜನತಾ ಪಕ್ಷದ ಮುಖಂಡರು ಮಾತನಾಡುವಂಥದ್ದನ್ನು ತಾವೆಲ್ಲ ಕಂಡಿದ್ದೀರಿ. ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅನ್ನುವಂಥದ್ದು ಮತ್ತು ರಿಸರ್ವೇಶನ್ ಅನ್ನ ನಾವು ತೆಗೆದು ಹಾಕ್ತೇವೆ ಅಂತ ಹೇಳುವಂಥ ಮಾತುಗಳನ್ನ ಹೇಳುವಂಥದ್ದನ್ನ ಕೇಳಿದ್ವಿ ಅಂತ ಹೇಳಿದ್ರೆ ಇದರಿಂದ ಸಂವಿಧಾನಕ್ಕೆ ಅಪಚಾರ ಆಗ್ತದ, ಸಂವಿಧಾನಕ್ಕೆ ವಿರುದ್ಧವಾಗಿರುವಂತಹ ಮಾತುಗಳನ್ನ ಹೇಳ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನ ತಿಳಿದು ಮತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಬಸವರಾಜ ಬೊಮ್ಮಾಯಿಯವರ ಆಡಳಿತ ವೈಖರಿಯನ್ನ ಧಿಕ್ಕರಿಸಿ ಅವರೇನು ಹಿಂದುಳಿದಂಥವ್ರಿಗೆ ಬಡವರಿಗೆ ಮಾಡ್ತಾ ಇರುವಂತಹ ಧೋಕಾಗಳೇನಿದ್ವು ಆ ಧೋಕಾಗಳಿಗೆ ತಿಲಾಂಜಲಿಯನ್ನ ಹೇಳಬೇಕನ್ನುವಂಥ ದೃಷ್ಟಿಯಿಂದ ಇವತ್ತು ಭಾರತೀಯ ಜನತಾ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇನೆ, ಬಹಳ ಸಂತೋಷ ಅನ್ನಿಸ್ತದೆ ಅನ್ನುವಂಥದ್ದನ್ನ ಹೇಳ ಬಯಸ್ತೇನೆ. ಇವತ್ತು ಅನೇಕ ಜ್ವಲಂತ ಸಮಸ್ಯೆಗಳಿವೆ. ಆ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದನ್ನ ಬಿಟ್ಟು ಇವತ್ತು ಬರೇ ಒಣ ರಾಜಕೀಯ, ಧರ್ಮ ಯುದ್ಧ ಅಂತ ಹೇಳಿ, ದೇವರು ಮಂದಿರ ಅಂತ ಹೇಳಿ ಇವೆಲ್ಲ ಆಗದೇ ಇರುವಂತಹ ಕೆಲಸಗಳನ್ನ, ಆಗದೇ ಇರುವಂತಹ ಮಾತುಗಳನ್ನ ಹೇಳುವಂಥದ್ದನ್ನ ಕೇಳಿದ್ವಿ ಅಂತ ಹೇಳಿದ್ರೆ, ಈ ದೇವರನ್ನ ಎಲ್ಲಿ ಕಾಣು ಅಂತ ಹೇಳ್ತಾ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ ಅಂತ ಹೇಳಿದ್ರೆ, ಮಹಾತ್ಮ ಗಾಂಧೀಜಿಯವರು ಬಡವರಲ್ಲಿ ದೇವರನ್ನ ಕಾಣು ಅಂತ ಹೇಳಿದ್ದಾರೆ. ಬಡವರ ಸೇವೆಯೇ ದೇವರ ಸೇವೆ ಅಂತ, ಅದಕ್ಕೆ ಸರ್ಕಾರದ ಕೆಲಸವೇ ದೇವರ ಕೆಲಸ ಅಂತ ಹೇಳಿ ವಿಧಾನಸೌಧದ ಮೇಲೆ ಬರೆದಿದ್ರು ಸಹಿತ ಅದನ್ನ ಬಿಟ್ಟು ಬೇರೆ ರೂಪದಲ್ಲಿ ಶ್ರೀಮಂತರನ್ನ ಓಲೈಸುವಂತ ಭಾರತೀಯ ಜನತಾ ಪಕ್ಷದಲ್ಲಿ ಇವತ್ತು ಯಾವುದೇ ಹುರುಳಿಲ್ಲ ಅನ್ನುವಂಥದ್ದನ್ನ ತಿಳಿದುಕೊಂಡು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇವೆ. ನನ್ನ ಅನೇಕ ಕಾರ್ಯಕರ್ತರನ್ನ ಒಳಗೂಡಿಸಿಕೊಂಡು ಇವತ್ತು ಸೇರಿದ್ದೇವೆ. ಬೆಳಗ್ಲಿಂದ ಇವತ್ತು ಎಲ್ಲರೂ ಬಂದು ನಮಗೆ ವಿಶ್ ಮಾಡ್ತಾ ಇದ್ದಾರೆ ಮತ್ತು ಅವರೆಲ್ಲ ಹೇಳುವ ಮಾತೇನು ಅಂತ ಹೇಳಿದ್ರೆ, ನೀವೆಲ್ಲ ಒಳ್ಳೆಯ ವ್ಯಕ್ತಿಗಳು, ಆ ಒಳ್ಳೆಯ ವ್ಯಕ್ತಿಗಳು ಕಾಂಗ್ರೆಸ್ ಪಕ್ಷದಲ್ಲಿದ್ರು ಅಂತ ಹೇಳಿದ್ರೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಅದಕ್ಕೆ ಬಹಳ ಜನರು ಇವತ್ತು ನಮ್ಮ ಜೊತೆಗೆ ಅನೇಕ ಜನರು ಇದನ್ನು ಮಾಡ್ಕೊಂಡು ಅವರು ಬರಲಿಕ್ಕೆ ತಯಾರಾಗಿದ್ದಾರೆ. BJPಯನ್ನು ಬಿಟ್ಟು ಮತ್ತು ಬೇರೆ ಬೇರೆ JDS ಅನ್ನ ಬಿಟ್ಟು ಇನ್ನು ಅನೇಕ ಪಕ್ಷಗಳನ್ನ ಬಿಟ್ಟು ಇವತ್ತಿನ ದಿವಸ ನಮ್ಮ ಜೊತೆಗೆ ಬಂದಿದ್ದಾರೆ ಮತ್ತು ಬರ್ತಾ ಇದ್ದಾರೆ. ಅದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಆ ಆನಂದ್ ಗಡ್ಡದ ದೇವರ ಮಠ ಇವರನ್ನ ಗೆಲ್ಲಿಸುವಂಥದ್ದು ಸಹಿತಕ್ಕ ಬಹಳ ಪ್ರಮುಖವಾಗಿರುವಂಥದ್ದು. ಇವತ್ತು ಬಹಳ ಉತ್ತಮವಾಗಿರುವಂಥ ವ್ಯಕ್ತಿ ಗಡ್ಡದೇವರ ಮಠ ಅವರು. ಅವ್ರ ತಂದೆಯವರು ಸುಮಾರು 3-4 ಬಾರಿ ಶಾಸಕರಾಗಿದ್ದು, ಮುಂದಿನ ಇದರಲ್ಲಿ ಅವರ ಒಳ್ಳೆಯ ನಡತೆ ಮತ್ತು ಅವರ ಒಂದು ಚಟುವಟಿಕೆಗಳನ್ನ ಕಂಡ್ವಿ ಅಂತ ಹೇಳಿದ್ರೆ ಬಹಳ ಆಶ್ಚರ್ಯ ಆಗ್ತದೆ. ಅಂತ ಉತ್ತಮ ವ್ಯಕ್ತಿಯ ಮಗನಾಗಿರುವಂಥ ಆನಂದ್ ಗಡ್ಡದೇವರ ಮಠ ಅವರು ಇವತ್ತು ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿರುವಂತಹ ಸಂದರ್ಭದಲ್ಲಿ ಅವರನ್ನ ಬೆಂಬಲಿಸಬೇಕಾಗಿರುವಂಥದ್ದು ಸಹಿತಕ್ಕ ಅಷ್ಟೇ ಮಹತ್ತರವಾಗಿರುವಂಥದ್ದು. ಅಂಥ ವ್ಯಕ್ತಿಗಳನ್ನ ಲೋಕಸಭೆಗೆ ಕಳಿಸಿದ್ವಿ ಅಂತ ಹೇಳಿದ್ರೆ ನಮ್ಮ ಭಾಗದ ಕೆಲಸಗಳನ್ನ ತರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನ ಮನಗಂಡಿದ್ದೇವೆ. ಸ್ನೇಹಿತರಿಗೆ ಹಾರ್ದಿಕ ಸ್ವಾಗತ ಮಾಡಿ, ವಿಶೇಷ ಅಂತ ಹೇಳಿದ್ರೆ ನಿನ್ನಿನ ದಿವಸ ವಿದ್ಯುಕ್ತವಾಗಿ ಯಾದಗಿರಿಯಲ್ಲಿ ನಡೆದಂತ ಒಂದು ಕಾಂಗ್ರೆಸ್ ಸಮಾವೇಶದಲ್ಲಿ AICC ಅಧ್ಯಕ್ಷರಾಗಿರುವಂಥ ಖರ್ಗೆಜಿಯವರ ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಣ್ಣ ಅವರು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಅಧ್ಯಕ್ಷರಾಗಿರುವಂಥ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂಥ DK Shivakumar ಇವರ ಸಮ್ಮುಖದಲ್ಲಿ, ಅನೇಕ ಗಣ್ಯರ ಸಮ್ಮುಖದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ತೊರೆದು ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ದೇನೆ ಅಂತ ಹೇಳಿ ಹೇಳಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತದೆ. ಭಾರತೀಯ ಜನತಾ ಪಕ್ಷದಲ್ಲಿ ಅನೇಕ ವರ್ಷಗಳವರೆಗೆ ಕೆಲಸವನ್ನ ಮಾಡಿದ್ದೇವೆ. ಕೆಲಸವನ್ನ ಮಾಡಿದರೂ ಸಹಿತ ಯಾವುದೇ ರೀತಿಯ ಅನುಕೂಲಗಳು ನಮ್ಮ ಹಿಂದುಳಿದಂಥ ವರ್ಗದ ಪರಿಶಿಷ್ಟ ಜಾತಿ ಪಂಗಡದ ಜನರಿಗೆ ಯಾವುದೇ ಅನುಕೂಲವಾಗುವಂಥ ಕಾರ್ಯ ಯೋಜನೆಗಳು ಜರುಗ್ತಾ ಇರಲಿಲ್ಲ. ಅದಕ್ಕೆ ಹಲವಾರು ಭಾರತೀಯ ಜನತಾ ಪಕ್ಷದ ಮುಖಂಡರು ಮಾತನಾಡುವಂಥದ್ದನ್ನು ತಾವೆಲ್ಲ ಕಂಡಿದ್ದೀರಿ. ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅನ್ನುವಂಥದ್ದು ಮತ್ತು ರಿಸರ್ವೇಶನ್ ಅನ್ನ ನಾವು ತೆಗೆದು ಹಾಕ್ತೇವೆ ಅಂತ ಹೇಳುವಂಥ ಮಾತುಗಳನ್ನ ಹೇಳುವಂಥದ್ದನ್ನ ಕೇಳಿದ್ವಿ ಅಂತ ಹೇಳಿದ್ರೆ ಇದರಿಂದ ಸಂವಿಧಾನಕ್ಕೆ ಅಪಚಾರ ಆಗ್ತದ, ಸಂವಿಧಾನಕ್ಕೆ ವಿರುದ್ಧವಾಗಿರುವಂತಹ ಮಾತುಗಳನ್ನ ಹೇಳ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನ ತಿಳಿದು ಮತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಬಸವರಾಜ ಬೊಮ್ಮಾಯಿಯವರ ಆಡಳಿತ ವೈಖರಿಯನ್ನ ಧಿಕ್ಕರಿಸಿ ಅವರೇನು ಹಿಂದುಳಿದಂಥವ್ರಿಗೆ ಬಡವರಿಗೆ ಮಾಡ್ತಾ ಇರುವಂತಹ ಧೋಕಾಗಳೇನಿದ್ವು ಆ ಧೋಕಾಗಳಿಗೆ ತಿಲಾಂಜಲಿಯನ್ನ ಹೇಳಬೇಕನ್ನುವಂಥ ದೃಷ್ಟಿಯಿಂದ ಇವತ್ತು ಭಾರತೀಯ ಜನತಾ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇನೆ, ಬಹಳ ಸಂತೋಷ ಅನ್ನಿಸ್ತದೆ ಅನ್ನುವಂಥದ್ದನ್ನ ಹೇಳ ಬಯಸ್ತೇನೆ. ಇವತ್ತು ಅನೇಕ ಜ್ವಲಂತ ಸಮಸ್ಯೆಗಳಿವೆ. ಆ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದನ್ನ ಬಿಟ್ಟು ಇವತ್ತು ಬರೇ ಒಣ ರಾಜಕೀಯ, ಧರ್ಮ ಯುದ್ಧ ಅಂತ ಹೇಳಿ, ದೇವರು ಮಂದಿರ ಅಂತ ಹೇಳಿ ಇವೆಲ್ಲ ಆಗದೇ ಇರುವಂತಹ ಕೆಲಸಗಳನ್ನ, ಆಗದೇ ಇರುವಂತಹ ಮಾತುಗಳನ್ನ ಹೇಳುವಂಥದ್ದನ್ನ ಕೇಳಿದ್ವಿ ಅಂತ ಹೇಳಿದ್ರೆ, ಈ ದೇವರನ್ನ ಎಲ್ಲಿ ಕಾಣು ಅಂತ ಹೇಳಿಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ ಅಂತ ಹೇಳಿದ್ರೆ, ಮಹಾತ್ಮ ಗಾಂಧೀಜಿಯವರು ಬಡವರಲ್ಲಿ ದೇವರನ್ನ ಕಾಣು ಅಂತ ಹೇಳಿದ್ದಾರೆ. ಬಡವರ ಸೇವೆಯೇ ದೇವರ ಸೇವೆ ಅಂತ. ಅದಕ್ಕೆ ಸರ್ಕಾರದ ಕೆಲಸವೇ ದೇವರ ಕೆಲಸ ಅಂತ ಹೇಳಿ ವಿಧಾನಸೌಧದ ಮೇಲೆ ಬರೆದಿದ್ರು ಸಹಿತ ಅದನ್ನ ಬಿಟ್ಟು ಬೇರೆ ರೂಪದಲ್ಲಿ ಶ್ರೀಮಂತರನ್ನ ಓಲೈಸುವಂತ ಭಾರತೀಯ ಜನತಾ ಪಕ್ಷದಲ್ಲಿ ಇವತ್ತು ಯಾವುದೇ ಹುರುಳಿಲ್ಲ ಅನ್ನುವಂಥದ್ದನ್ನ ತಿಳಿದುಕೊಂಡು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇವೆ. ನನ್ನ ಅನೇಕ ಕಾರ್ಯಕರ್ತರನ್ನ ಒಳಗೂಡಿಸಿಕೊಂಡು ಇವತ್ತು ಸೇರಿದ್ದೇವೆ. ಬೆಳಗ್ಲಿಂದ ಇವತ್ತು ಎಲ್ಲರೂ ಬಂದು ನಮಗೆ ವಿಶ್ ಮಾಡ್ತಾ ಇದ್ದಾರೆ. ಮತ್ತು ಅವರೆಲ್ಲ ಹೇಳುವ ಮಾತೇನು ಅಂತ ಹೇಳಿದ್ರೆ, ನೀವೆಲ್ಲ ಒಳ್ಳೆಯ ವ್ಯಕ್ತಿಗಳು, ಆ ಒಳ್ಳೆಯ ವ್ಯಕ್ತಿಗಳು ಕಾಂಗ್ರೆಸ್ ಪಕ್ಷದಲ್ಲಿದ್ರು ಅಂತ ಹೇಳಿದ್ರೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಅದಕ್ಕೆ ಬಹಳ ಜನರು ಇವತ್ತು ನಮ್ಮ ಜೊತೆಗೆ ಅನೇಕ ಜನರು ಇದನ್ನ ಮಾಡ್ಕೊಂಡು ಅವರು ಬರ್ಲಿಕ್ಕೆ ತಯಾರಾಗಿದ್ದಾರೆ. ಬಿಜೆಪಿಯನ್ನ ಬಿಟ್ಟು ಮತ್ತು ಬೇರೆ ಬೇರೆ JDS ಅನ್ನ ಬಿಟ್ಟು ಇನ್ನು ಅನೇಕ ಪಕ್ಷಗಳನ್ನ ಬಿಟ್ಟು ಇವತ್ತಿನ ದಿವಸ ನಮ್ಮ ಜೊತೆಗೆ ಬಂದಿದ್ದಾರೆ ಮತ್ತು ಬರ್ತಾ ಇದ್ದಾರೆ. ಅದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಆ ಆನಂದ್ ಗಡ್ಡದ ದೇವರ ಮಠ ಇವರನ್ನ ಗೆಲ್ಲಿಸುವಂಥದ್ದು ಸಹಿತಕ್ಕ ಬಹಳ ಪ್ರಮುಖವಾಗಿರುವಂಥದ್ದು. ಇವತ್ತು ಬಹಳ ಉತ್ತಮವಾಗಿರುವಂತಹ ವ್ಯಕ್ತಿ ಗಡ್ಡದೇವರ ಮಠ ಅವರು. ಅವ್ರ ತಂದೆಯವರು ಸುಮಾರು 3-4 ಬಾರಿ ಶಾಸಕರಾಗಿದ್ದು, ಮುಂದಿನ ಇದರಲ್ಲಿ ಅವರ ಒಳ್ಳೆಯ ನಡತೆ ಮತ್ತು ಅವರ ಒಂದು ಚಟುವಟಿಕೆಗಳನ್ನ ಕಂಡ್ವಿ ಅಂತ ಹೇಳಿದ್ರೆ ಬಹಳ ಆಶ್ಚರ್ಯ ಆಗ್ತದೆ. ಅಂತ ಉತ್ತಮ ವ್ಯಕ್ತಿಯ ಮಗನಾಗಿರುವಂತಹ ಆನಂದ್ ಗಡ್ಡದೇವರ ಮಠ ಅವರು ಇವತ್ತು ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿರುವಂತಹ ಸಂದರ್ಭದಲ್ಲಿ ಅವರನ್ನ ಬೆಂಬಲಿಸಬೇಕಾಗಿರುವಂತದ್ದು ಸಹಿತ ಅಷ್ಟೇ ಮಹತ್ತರವಾಗಿರುವಂತದ್ದು. ಅಂಥ ವ್ಯಕ್ತಿಗಳನ್ನ ಲೋಕಸಭೆಗೆ ಕಳಿಸಿದ್ವಿ ಅಂತ ಹೇಳಿದ್ರೆ ನಮ್ಮ ಭಾಗದ ಕೆಲಸಗಳನ್ನ ತರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನ ಮನಗಂಡಿದ್ದೇವೆ.